ಒಂದು ಕಥೆ ಕೇಳು.
ಹಾಂ.
ಹಲ್ಲು ಮತ್ತು ಮೀಸೆಯ ಕಥೆ.
ಓಹೋ.
ಒಂದು ಸಲ ಹಲ್ಲಿಗೆ ಮತ್ತು ಮೀಸೆಗೆ ಮಾತಿಗೆ ಮಾತು ಬೆಳೀತು.
ಹ್ಞೂ ಹ್ಞೂ
ಹಲ್ಲು ಹೇಳ್ತು, ನೋಡು, ನಾನು ಇಷ್ಟು ಬಿಳಿದಕ್ಕಾಗಿ ಚೆನ್ನಾಗಿರೋದ್ರಿಂದಲೇ ಮನುಷ್ಯ ಸುಂದರವಾಗಿ ಕಾಣ್ತಾನೆ, ನೀ ನೋಡು ಕಪ್ಪಾಗಿದೆಯಾ, ಛೀ ಅಂದ್ಬಿಡ್ತು.
ಹ್ಞೂ ಓ.
ಮೀಸೆಗೆ ಬೇಜಾರಾಗಿ ಅವಮಾನ ತೀರಿಸ್ಕೋಬೇಕು ಅಂತ ಒಂದು ಕಡೆ ಹೋಗಿ ತಪಸ್ಸಿಗೆ ಕೂತು.
ಹ್ಞೂ ಹ್ಞೂ
ದೇವರು ಒಲಿದು ಪ್ರತ್ಯಕ್ಷನಾದ, ವರವನ್ನೂ ಕೊಟ್ಟ.
ಹ್ಞೂ ಹ್ಞೂ ಹಾಂ, ಎಂತು?
ಎಂಥ ವರ ಕೇಳ್ತೆ? ಹಾಂ ಹ್ಞೂ ನೀನೂ ಕೂಡ ಮುಂದೊಂದು ದಿನ ಬೆಳ್ಳಗಾಗು ಅಂದ.
<laughs>
ವರವನ್ನು ತಗೊಂಡು ಮೀಸೆ ಬಂತು. ಕೆಲವು ವರ್ಷಗಳು ಕಳೆದ ಮೇಲೆ ಮೀಸೆ ಹಲ್ಲಿಗಿಂತ ಬೆಳ್ಳಗಾಯಿತು. ಆ ಅದನ್ನು ನೋಡಲಿಕ್ಕಾಗದೆ ಹಲ್ಲು ಅವಮಾನಗೊಂಡು ಉದುರುವಾಯ್ತು ಹೇಳಿ.
ಇನ್ನೂ ಸೂಪರ್ ಇದ್ದಿದ್ದು.
ಅಷ್ಟೇ.